ನಮಸ್ಕಾರ, ನಾನು ಶುಭ. ಕಡಲೆ ಬೀಜನೂ ಒಂದು ಸತಿ ಚಕ್ಲಿ ಮೇಕರ್ನೊಳಗೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಿ. ಕಡಲೆ ಬೀಜ ನಾನು ಒಂದು 2 ಕಪ್ ತಗೊಂಡಿದ್ದೀನಿ ನೋಡಿ. ಒಂದು 2 ಕಪ್ ಯಾವುದಾದ್ರೂ ಮೆಜರ್ಮೆಂಟು ಕಪ್ಪಾಗಲಿ ಗ್ಲಾಸ್ ಆಗಲಿ ತಗೋಬೋದು. ಒಂದು 2 ಕಪ್ ತಗೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಆ ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಒಂದು ಸ್ವಲ್ಪ, ಅಕಸ್ಮಾತಾಗಿ ಗೋಡಂಬಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಗೋಡಂಬಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಬನ್ನಿ ನೋಡಿ, ತೋರಿಸ್ತಾ ಇದ್ದೀನಿ. ಮತ್ತು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಕ್ಕೊಂಡು ಸ್ವಲ್ಪ ದಪ್ಪ ತಳ ಇರೋ ಬಾಣಲಿ ತಗೊಳ್ಳಿ. 2 ಕಪ್ಪಷ್ಟು ಬೆಲ್ಲ. ನೀವು ಫಸ್ಟ್ ಕಪ್ಪಾಗಲಿ ಗ್ಲಾಸ್ ಆಗಲಿ ಕಡಲೆ ಬೀಜ ತಗೊಂಡಿರ್ತೀರಲ್ಲ, ಅದೇ ಮೆಜರ್ಮೆಂಟಲ್ಲೇ 2 ಕಪ್ಪಷ್ಟು ಬೆಲ್ಲ ತಗೊಳ್ಳಿ. ಮತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದರೆ ಬೆಲ್ಲ ಎಲ್ಲ ಕರಗಬೇಕು. ಪಾಕ ಏನು ಬರೋಷ್ಟಿಲ್ಲ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿಬಿಡಬೇಕು. ಮತ್ತು ಈ ಪುಡಿ ಮಾಡ್ಕೊಂಬಂದಿರ್ತೀರಲ್ಲ, ಈ ಕಡಲೆ ಬೀಜ ಗೋಡಂಬಿ, ಇದನ್ನು ಹಾಕ್ಕೊಂಡು ಮಿಲ್ಕ್ ಪೌಡ್ರು, ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಮಿಲ್ಕ್ ಪೌಡರ್ ಅಂತಂದರೆ ಸ್ಕಿಪ್ ಮಾಡಿ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ದೀರ ಗ್ಯಾಸ್ ಲೋ ಫ್ಲೇಮಲ್ಲಿ ಮಾಡ್ಕೊಬಿಡಿ. ಈ ಟೈಮಲ್ಲಿ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ತಾ ಇರಿ, ಗಟ್ಟಿ ಬಂದುಬಿಡುತ್ತೆ. ಗಂಟಿರಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಬಿಸಿ ಮಾಡಿ ತಣ್ಣಗಾಗಿರೋ ಹಾಲಿದು ಒಂದು ಚಿಕ್ಕ ಗ್ಲಾಸಷ್ಟು ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು. ಈ ಸ್ವೀಟ್ಗೆ ನಿಮಗೆ ತುಪ್ಪನೇ ಬೇಕಾಗಿಲ್ಲ, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಒಂದು ಸ್ವಲ್ಪನೂ ತುಪ್ಪ ಇಲ್ದಿರ ಮಾಡೋ ಅಂಥ ಸ್ವೀಟ್ ಇದು. ನೋಡಿ, ಗಟ್ಟಿ ಬರ್ತಾ ಇದೆ. ನಿಮಗೆ ಗೊತ್ತಾಗಲ್ಲ ಅಂದರೆ ಸ್ಪೂನಲ್ಲಿಂದ ಹಿಂಗೆ ಮೇಲೆಯಿಂದ ಹಿಂಗೆ ಹಾಕ್ಬಿಟ್ಟು ನೋಡಿ, ನೋಡಿ ನಿಧಾನವಾಗಿ ಬೀಳ್ತಾ ಇದೆಯಲ್ಲ, ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಿ. ತಣ್ಣಗಾದ್ಮೇಲೆ ಅದೇ ಗಟ್ಟಿ ಬಂದುಬಿಡುತ್ತೆ. ಮತ್ತು ಚಕ್ಲಿ ಮೇಕರ್ ತಗೊಂಡಿದ್ದೀನಿ, ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಳ್ಳಿ. ಕೆಳಗಡೆಗೆ ಒಂದು ಪ್ಲೇಟ್ ಹಾಕ್ಕೊಳ್ಳಿ ಯಾವುದಾದ್ರೂ. ಇದ್ರ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿಕೊಂಡು ಆ ಉಂಡೆನ ಅದರೊಳಗಡೆಗೆ ಹಾಕ್ಬಿಟ್ಟು ಚಕ್ಲಿ ಮೇಕರ್ದು ಮೇಲೆ ಭಾಗ ಇರುತ್ತಲ್ಲ, ಇದರಲ್ಲಿ ಈ ಥರ ಪ್ರೆಸ್ ಮಾಡಬೇಕು. ಹಿಂಗೆ ಮಾಡೋದ್ರಿಂದ ಅದು ಪೇಡ ಥರ ಬರುತ್ತೆ, ಅಂದರೆ ಮಕ್ಳಿಗೆ ಡಿಫ್ರೆಂಟಾಗಿರುತ್ತೆ. ಇಲ್ಲ ನಾವು ಉಂಡೆ ಮಾಡಿ ಆದರೂ ಮಕ್ಳಿಗೆ ಕೊಡ್ಬೋದು, ಇಲ್ಲ ಬರ್ಫಿ ಥರ ಆದರೂ ಕಟ್ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಇಷ್ಟ ಇದ್ದರೂ ಹಂಗೆ ಮಾಡ್ಕೋಬೋದು. ನಾನು ನಮ್ಮ ಮನೇಲಿ ಈ ಥರ ಚಕ್ಲಿ ಮೇಕರ್ ಒಳಗಡೆಗೆ ಹಾಕ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡ್ತೀನಿ. ಹಿಂಗೆ ಮಾಡೋದ್ರಿಂದ ಸೇಮ್ ಪೇಡ ಥರ ಅನಿಸುತ್ತೆ ಡಿಸೈನು. ಹಿಂಗೆ ಮಕ್ಕಳಿಗೆ ಡಿಫ್ರೆಂಟಾಗಿರುತ್ತಲ್ಲ. ಇದರಲ್ಲಿ ಹೆಚ್ಚು ಪ್ರೋಟೀನ್ ಕೂಡ ಇರುತ್ತೆ. ಕಡಲೆ ಬೀಜ, ನಾವು ಬಳಸಿರೋ ಬೆಲ್ಲ ಮತ್ತು ಹಾಲು ಪೌಡರ್ ಎಲ್ಲ ಬಳಸಿದ್ದೀವಲ್ಲ, ಎಲ್ಲನೂ ತುಂಬಾ ಒಳ್ಳೆಯದು ಮಕ್ಕಳಿಗೆ. ನಾವು ಇವಾಗ ಮಕ್ಕಳಿಗೆ ಲಂಚ್ ಜೊತೆಗೆ ಏನು ಮಾಡ್ತೀವಿ, ಸ್ನ್ಯಾಕ್ಸ್ ಕಳಿಸ್ತೀವಿ. ಆಚೆಯಿಂದ ತಂದು ಯಾವುದೋ ಸ್ನ್ಯಾಕ್ಸ್ ಕಳಿಸೋ ಬದಲು ಈ ಥರ ಮನೆಯಲ್ಲೇ ಸಿಂಪಲ್ಲಾಗಿ ನೀವೇ ಮಾಡಿ ಮಕ್ಳಿಗೆ ಕಳಿಸೋದ್ರಿಂದ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಈ ಸ್ವೀಟು. ಬೇಕಾದರೆ ಟ್ರೈ ಮಾಡಿ ನೋಡಿ. ನಾನು ಆವಾಗವಾಗ ಮಾಡ್ತಾಯಿರ್ತೀನಿ ಮಕ್ಕಳಿಗೆ ಈ ಸ್ವೀಟು. ನಾನು ಮಾಡ್ಕೊಂಡಿರೋ ಮೆಜರ್ಮೆಂಟ್ಗೆ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟಾಗುತ್ತಂತ. ನೀವು ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.